ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಒಲವಿನ ಆಸರೆ ಮುಂದುವರೆದ ಭಾಗ. ಮಾನಸಿಕವಾಗಿ ಇಬ್ಬರಿಗೂ ಖಂಡಿತ ಹೊಂದಾಣಿಕೆ ಆಗಲ್ಲ ಎಂದು ಯೋಚಿಸುತ್ತಾ ತರುಣ್ಗೆ ಕಾಯುತ್ತಾ ಶಿವಾನಿ ಮಲಗಿದ್ದಳು. ಲೀಲಾ ಶಚಿ ಇಬ್ಬರಿಗೂ ವಿವೇಕನ ಅವಸ್ಥೆ ನೋಡಿ ಗಾಬರಿಯಾಯಿತು. ಅವನು ಬಡಬಡಿಸುತ್ತಲೇ ಇದ್ದ. ಶಚಿ, ನೀನು ತಪ್ಪು ಮಾಡ್ತಿದ್ದೀಯಾ. ಶಿವಾನಿ ಒಳ್ಳೆ ಹುಡುಗಿ, ನನಗೆ ತಂಗಿ ಹಾಗೆ. ನೀನು ಇಲ್ಲದ ಕಲ್ಪನೆ ಮಾಡಿಕೊಂಡು ನನ್ನ ತಾಳ್ಮೆ ಕೆಡಿಸ್ತಾ ಇದೀಯಾ. ನಿಜವಾಗಿಯೂ ನಾನು ನಿನ್ನ ಪ್ರೀತಿಸ್ತೀನಿ ಶಚಿ. ನೀನು ಕೋಪಿಸಿಕೊಂಡರೆ ನಾನೆಲ್ಲಿಗೆ ಹೋಗಲಿ? I love you Shachi, ನೀನೇ ನನ್ನ ಡಿಯರ್, ನೀನೇ ನನ್ನ ಡಾರ್ಲಿಂಗ್ ಎಂದು ಕೂಗುತ್ತಿದ್ದ. ನಿನ್ನ ಮಹಾನ್ ಗಾಯಕಿ ಮಾಡಬೇಕು ಅಂತಾನೆ ನಾನು ಈ ಸಿನಿಮಾದ ಗೀತೆಯನ್ನು ಮಾಡ್ತಾ ಇದ್ದೀನಿ. ನಿನ್ನ ನೋಡಿದಾಗ ಮೂಡಿದ ಕನಸು ಅದು. ಇದನ್ನು ಒಡೆಯಬೇಡ ಡಿಯರ್. ತಾಯಿ ಮಗಳು ಮುಖ ಮುಖ ನೋಡಿಕೊಂಡರು. ಶಚಿಗೆ ಪಶ್ಚಾತ್ತಾಪವಾಯಿತು. ಪಾರ್ಟಿಗಳಲ್ಲಿ ಇದ್ದಾಗ ಹೌದೋ ಅಲ್ಲವೋ ಎನ್ನುವಂತೆ ಅರ್ಧ ಪೆಗ್ ಹಾಕಿದ್ದು ಅವಳಿಗೆ ಗೊತ್ತು. ಆದರೆ ನನಗೆ ಮತ್ತೇರಿಸಲು ನನಗೆ ನಿನಗಿಂತ ಮದಿರೆ ಬೇಕಾ ಡಾರ್ಲಿಂಗ್ ಎನ್ನುತ್ತಿದ್ದ. ನನ್ನ ಅದಕ್ಕೆ ಹೋಲಿಸ್ತೀರಾ? ಥೂ, ಹೋಲಿಕೆಯಲ್ಲ, ನಿನ್ನಲ್ಲಿ, ನಿನ್ನ ಕಣ್ಣುಗಳಲ್ಲಿ, ತುಟಿಗಳಲ್ಲಿ ಆ ಮತ್ತು ತುಂಬಿದೆ ಅಂತ ಹೇಳಿದೆ. ಅದಕ್ಕೆ ತಾನೇ ನಾನು ಮರುಳಾಗಿದ್ದು ಎಂದು ಮುದ್ದಿಸುತ್ತಿದ್ದ. ಆಗ ಆ ಮದಿರೆಗೆ ಶರಣಾಗಿದ್ದಾನೆ. ಅದಕ್ಕೆ ಕಾರಣಗಳು ತಾ ನಾನೇ ಎಂದು ಕಣ್ಣೀರು ತಂದು ಅವನು ತನ್ನ ಶಶಿಯನ್ನು, ನನ್ನ ನಂಬು, ನಿನ್ನ ಬಿಟ್ಟು ಬೇರೆ ಹೆಣ್ಣುಗಳನ್ನು ನಾನು ಎಂದಿಯೂ ನೋಡಿಲ್ಲ ಡಿಯರ್. ಪ್ರಾಣದ ಮೇಲೆ ಆತ್ಮಸಾಕ್ಷಿಯಾಗಿ ಅವಳ ಭುಜಕ್ಕೆ ಒರಗಿದ. ಅವಳು ತುತ್ತು ಕಲಸಿ ಅವನ ಬಾಯಿಗಿರಿಸಿದಾಗ ಮಗುವಿನಂತೆ ಊಟ ಮಾಡಿದ. ಅವಳೇ ಬಾಯಿ ತೊಳೆದು ಒರೆಸಿದಳು. ವೆರಿ ಗುಡ್, ನೀನು ತುಂಬ ಒಳ್ಳೆಯವಳು ಶಚಿ ಎನ್ನುತ್ತಾ ಮಲಗಿದ. ಎಷ್ಟೋ ಹೊತ್ತಾದ ಮೇಲೆ ನೀನು ತುಂಬ ಒಳ್ಳೆಯವಳು ಎಂದು ಹೇಳುತ್ತಲೇ ಇದ್ದ. ಲೀಲಾ ಎದ್ದು ತನ್ನ ಕೋಣೆಗೆ ಹೋದಳು. ತರುಣ್ ಬೆಳಗಿನ ಜಾವ ಬಂದವನೇ ಸ್ನಾನ ಮಾಡಿ ತಯಾರಾದ. ಶಿವಾನಿ ಇನ್ನೂ ಆಲಸ್ಯದಿಂದಲೇ ಮಲಗಿದ್ದಳು. ಹೇಳವ್ವ ಶಿವೆ, ಅವಳ ಬಳಿ ಕೂರುತ್ತಾ ಕೇಳಿದ. ಆಗ್ತಾ ಇಲ್ಲ ರೀ, ನಾನಿವತ್ತು ಶೂಟಿಂಗಿಗೆ ಬರಲ್ಲ, ತುಂಬ ಆಯಾಸವಾಗ್ತಿದೆ ಎಂದಳು. ಚೆನ್ನಾಗಿದೆ ತಾನೇ, ಮಾತ್ರೆ ಟಾನಿಕು ಸರಿಯಾಗಿ ತಗೋತಿದೆಯೋ ಅಥವಾ ಶೂಟಿಂಗ್ ಅಂತ ಎಲ್ಲ ಬಿಟ್ಟಿದೆಯೋ? ಅವಳ ತಲೆ ನೇವರಿಸುತ್ತಾ ಕೇಳಿದ. ಅವಳು ಎದ್ದು ಅವನ ತೊಡೆಯ ಮೇಲೆ ತಲೆ ಇರಿಸಿ, ಹತ್ತು ನಿಮಿಷ ಹೀಗೆ ಮಲಗಿದರೆ ಎಲ್ಲ ಆಯಾಸವೂ ಪರಿಹಾರವಾಗುತ್ತೆ ಎಂದಳು. ಮಲ್ಕೋ ವಿವೇಕ್, ನಾನು ಹೇಳ್ತೀನಿ ಎಂದು ಮಗುವನ್ನು ತಟ್ಟುವಂತೆ ತಟ್ಟಿದ.
ಅವಳು ಎಲ್ಲವನ್ನೂ ಮರೆತು ಮಲಗಿದಳು. ಸ್ವಲ್ಪ ಹೊತ್ತಿಗೆ ಗಾಢ ನಿದ್ದೆ ಹತ್ತಿತ್ತು. ಹೊರಗಡೆ ಚಿತ್ರೀಕರಣಕ್ಕೆ ಹೋಗಲು ತಯಾರಾದವರ ಗಡಿಬಿಡಿ ನಡೀತಾ ಇತ್ತು. ಇವರ ಕೋಣೆಗೆ ಬಾಗಿಲನ್ನು ಯಾರೋ ಒಬ್ಬರು ಬಂದು ಬಡಿದರು. ತರುಣ್ ಶಿವಾನಿಗೆ ಎಚ್ಚರವಾಗದಂತೆ ಅವಳ ತಲೆಯನ್ನು ಕೆಳಗೆ ಇರಿಸಿ ಮೆಲ್ಲಗೆ ಬಾಗಿಲು ತೆರೆದುಕೊಂಡು ಹೊರಬಂದ. ಬಾಗಿಲಲ್ಲಿ ನಿಂತಿದ್ದ ವಿವೇಕ್ ಅವನನ್ನು ನೋಡಿ, ಅರೆ ಯಾವಾಗ ಬಂದೆ ಎಂದು ತಬ್ಬಿಕೊಂಡ. ಒಂದು ಗಂಟೆ ಆಗಿರಬಹುದಷ್ಟೇ. ಹೇಗೆ ನಡೀತಿದೆ ಶೂಟಿಂಗ್? ಮಾಮೂಲಿ. ಶಿವಾನಿ ಎದ್ದಿಲ್ವಾ ಎಂದ. ಅವನ ಮುಖದಲ್ಲಿ ನಿರುತ್ಸಾಹ, ಉದಾಸೀನತೆಯನ್ನು ಗುರುತಿಸಿದ ತರುಣ್ ಕಣ್ಣುಗಳನ್ನು ನೋಡಿ, ಏನೋ ಕುಡಿಯೋಕೆ ಮತ್ತೆ ಶುರು ಮಾಡಿದ್ದೀಯಾ ಎಂದ. ರಾತ್ರಿ ಸ್ವಲ್ಪ ತಗೊಂಡಿದ್ದೆ ಕಣೋ, ಅದು ತಲೆನೋವು ಸುಸ್ತಿಗೆ ಅಂತ ಹೇಳ್ದ. ಅಂದಹಾಗೆ ಶಿವಾನಿಯಲ್ಲಿ? ಅವಳು ಮಲಗಿದ್ದಾಳೆ, ಯಾಕೋ ಹುಷಾರಿಲ್ಲಂತೆ, ಈ ದಿನ ಬರಲ್ಲ ಅಂತ ಸಹ ಅಂತಿದ್ಲು. ಈ ಮಾತಿನಿಂದ ವಿವೇಕನ ಮುಖ ಸಾಕಷ್ಟು ಗಂಭೀರವಾಯಿತು. ಇವತ್ತು ಸಾಂಗ್ ಸೀಕ್ವೆನ್ಸ್ ಅಲ್ವಾ, ಅವಳಿಗೆ ಕೆಲಸಗಳ ಬಗ್ಗೆ ವಿಶೇಷ ದೃಷ್ಟಿ ಇದೆ, ಹೀಗಾಗಿ ಹೇಳ್ತೀನಿ ಅಂತ ಅಲ್ಲ ತರುಣ್, ಒಂದು ದಿನ ಮಹಾ ನಿರ್ದೇಶಕಿ ಆಗ್ತಾಳೆ ಅವಳು ಗೊತ್ತಾ ಅಂದನು. ಅದು ನನಗೇನು ಗೊತ್ತಾಗುತ್ತೋ, ನಿಂಗೆ ಅವಳಿಗೆ ಗೊತ್ತಾಗಬೇಕು. ಈಗಂತೂ ಮಲಗಿದಾಳೆ, ಎಬ್ಬಿಸಲ ಎಂದ. ಬೇಡ, ಸುಸ್ತಾಗಿರ್ಬೇಕು, ರಾತ್ರಿ ತುಂಬ ಹೊತ್ತು ಚರ್ಚಿಸ್ತಾ ಇದ್ವಿ. ಒಂದು ಕೆಲಸ ಮಾಡೋ, ನಾವು ಹೇಗಿರ್ತೀವಿ, ಅವಳು ಎದ್ದ ತಕ್ಷಣ ನೀನು ಕರೆದುಕೊಂಡು ಬಾ. ಅಷ್ಟರಲ್ಲಿ ಶಚಿ, ಲೀಲಾ ಬಂದರು. ಅರೆ ತರುಣ್, ಯಾವಾಗ ಬಂದೆ? ಅವನ ಕೈ ಹಿಡಿದು ಕುಲುಕಿದಳು. ನೀನು ಬಂದದ್ದು ತುಂಬ ಖುಷಿಯಾಯಿತು ನೋಡು ಎಂದಳು. ನೀನು ಹೇಗಿದ್ದೀಯಾ? ಫೈನ್. ತರುಣ್, ಅಮ್ಮನನ್ನು ನೋಡಿ ಬಂದೆಯಾ? ಹೇಗಿದ್ದಾರೆ ಎಂದು ವಿವೇಕ್ ಕೇಳಿದ. ಚೆನ್ನಾಗಿದ್ದಾರೆ ಕಣೋ, ನಿನಗೆ ಅಂತಾನೆ ಉಪ್ಪಿನಕಾಯಿ ಮತ್ತೆ ಚಟ್ನಿ ಪುಡಿ ಮತ್ತೇನೇನೋ ಕಳಿಸಿದ್ದಾರೆ, ಎಲ್ಲ ಒಳಗಿದೆ, ತರ್ಲಾ ಎಂದ ವಿವೇಕ್. ಆಗ ವಿವೇಕ್ ಹೇಳ್ತಾನೆ, ಬೇಡ, ರಾತ್ರಿ ಊಟಕ್ಕೆ ಇರಲಿ, ಹಾಗಾದರೆ ನಾವು ಹೊರಡುವುದು ತಡವಾಗುತ್ತೆ, ನೀವು ಹೊರಡಿ, ನಾನು ಶಿವಾನಿ ಎದ್ದ ಮೇಲೆ ಬರ್ತೀನಿ ಅಂತ ಹೇಳ್ತಾನೆ. ಯಾಕೆ ಶಿವಾನಿ ಎದ್ದಿಲ್ವಾ ಅಂತ ಲೀಲಾ ಕೇಳ್ತಾಳೆ. ಇಲ್ಲ, ಸುಸ್ತು ಅಂತ ಇದ್ಲು ಎಂದ ತರುಣ್. ನೀನು ನಮ್ಮ ಜೊತೆಗೆ ಬಾ, ಕಾರು ಒಬ್ಬ ಹುಡುಗನನ್ನ ಕಳಿಸಿದ್ರೆ ಅವನು ಶಿವಾನಿನ ಕರ್ಕೊಂಡು ಬರ್ತಾನೆ, ಕಮಾನ್ ಶಚಿ ಎಂದು ತರುಣ್ ಕೈ ಹಿಡಿದು ಎಳೆದಳು. ಅವನು ಅನುಮಾನಿಸುತ್ತಲೇ ಆಕೆಯ ಹಿಂದೆ ಹೊರಟ. ದಟ್ಟವಾದ ಕಾಡಿನಲ್ಲಿ ಚಿತ್ರೀಕರಣ. ಇವರ ಗಲಾಟೆಗೆ ಹಕ್ಕಿಗಳು ಚಿಲಿಪಿಲಿಗುಟ್ಟುತ್ತಾ ಎದ್ದು ಹೋದವು. ಕಪ್ಪಿನಿಂದ ಕೆಂಬಣ್ಣಕ್ಕೆ ತಿರುಗಿದ್ದ ನಭ ಸುಂದರವಾದ ಎಳೆ ತರುಣಿಯಂತೆ ಮಿಂಚುತ್ತಾ ಇತ್ತು. ಆ ಸಂದರ್ಭದಲ್ಲಿ ಚಂದ್ರ ಇನ್ನೂ ನಗುತ್ತಿದ್ದ. ಸುತ್ತಮುತ್ತಲ ಹಸಿರು ಮಂಜಿನ ಮಣಿಗಳಿಂದ ವಾತಾವರಣ ಎಂಥವರನ್ನು ಸಹ ಪ್ರಫುಲ್ಲಗೊಳಿಸುವಂತಿತ್ತು.
ಅಡಿಗೆಯವರು ಎಲ್ಲರಿಗೂ ಕಾಫಿಯನ್ನು ಸರಬರಾಜು ಮಾಡಿದರು. ಸಚಿನ್ ಮೇಕಪ್ ಉಡುಗೆ ಧರಿಸಿದ್ದಳಾಗಿದ್ದಳು. ಶಚಿ, ಎಷ್ಟು ಮೋಹಕವಾಗಿ ಕಾಣ್ತಿದೀಯಾ ಗೊತ್ತಾ ಎಂದು ತರುಣ್ ಹೊಗಳಿದ. ಎಷ್ಟು? ಆ ಚಂದ್ರನಿಗಿಂತ, ಆ ಸೂರ್ಯನಿಗಿಂತ, ತಾರುಣ್ಯದ ಕಿರಣಗಳಿಗಿಂತ, ಈ ಸುಂದರ ಮೋಹಕ ಪ್ರಕೃತಿಗಿಂತ, ಪ್ರಪಂಚದಲ್ಲಿರುವ ಎಲ್ಲ ಮೋಹಕ ಸುಂದರಿಯರಿಗಿಂತ ಎಂದು ಹೊಗಳಿದ. ಮಿಸಸ್ ವರ್ಲ್ಡ್ ಎಂದು ಹೇಳಬಹುದು. ನೀನು ಕವಿಯಾಗಿ ಮಾತಾಡ್ತಿದ್ದೀಯಾ. ನಿನ್ನ ಸೌಂದರ್ಯ ನನ್ನನ್ನು ಕವಿಯಾಗಿ ಮಾಡಿದೆ. ನಿನ್ನ ಮಾತು ಕೇಳಿದರೆ ಶಿವಾನಿ ನಿನಗೆ ಡಿವೋರ್ಸ್ ಕೊಟ್ಟು ಹೋಗ್ತಾಳೆ ಅಷ್ಟೇ ಅಂದ್ಲು ಶಚಿ. ತರುಣ್ ಅದಕ್ಕೆ ನಕ್ಕ. ಅದು ಅಸಾಧ್ಯ. ಅವಳೇ ನಿನ್ನನ್ನು ಎಷ್ಟು ಹೊಗಳ್ತಾಳೆ. ಅವಳಲ್ಲಿ ಇಷ್ಟಕ್ಕೆಲ್ಲ ಸಣ್ಣದಾಗಿ ಯೋಚಿಸುವಂತಹ ಮೆದುಳೇ ಇಲ್ಲ ಎಂದ. ಅಷ್ಟೊಂದು ಭರವಸೆನ ಹೆಂಡತಿ ಬಗ್ಗೆ? ಖಂಡಿತ. ನನ್ನ ಶಿವಾನಿ ತುಂಬ ವಿಶಾಲ ಹೃದಯ ಹೃದಯದ ಗಂಡಸಿನ ಜೊತೆ ತುಂಬ ಇದ್ದರೆ ನಿನಗೇನು ಅನ್ನಿಸಲ್ವಾ ಅಂತ ಶಚಿ ಹೇಳ್ತಾಳೆ. ವಿವೇಕ್ ಬಿಟ್ಟರೆ ಯಾರ ಜೊತೆಗೂ ಅವಳು ಹೆಚ್ಚು ಸಲಿಗೆಯಿಂದ ಇರಲ್ಲ. ವಿವೇಕ್ ಎಂದರೆ ಅವಳಿಗೆ ತುಂಬ ಗೌರವ, ಇಷ್ಟ. ಅಷ್ಟಾಗಿ ಅವಳು ಯಾರೊಂದಿಗೂ ಸಲುಗೆಯಿಂದ ಇರಲ್ಲ. ಯಾರೊಂದಿಗೂ ಸಲಿಗೆಯಿಂದ ಇದ್ರೆ ನನಗೆ ಏನು ತೊಂದರೆ ಇಲ್ಲ, ಯಾರ ಜೊತೆ ಹೇಗಿರಬೇಕೋ ಹಾಗೆ ಇರ್ತಾಳೆ ಎಂದ. ಆ ನಂಬಿಕೆ ನನಗಿದೆ. ನನ್ನ ಬಗ್ಗೆ ಅವಳಿಗೂ ಸಹ ನಂಬಿಕೆ ಇದೆ. ಈ ನಂಬಿಕೆನೇ ಅಲ್ವೇ ಶಚಿ ಸಂಬಂಧಗಳನ್ನು ಗಟ್ಟಿ ಮಾಡೋದು? ಸ್ನೇಹ ದಾಂಪತ್ಯದಲ್ಲಿ ಇದೇ ಮುಖ್ಯ ತಾನೆ ಎಂದ. ನಾನು ನೀನು ಈಗ ಎಷ್ಟು ಸಲಿಗೆಯಿಂದ ಇರ್ತೀವಿ, ಅದನ್ನು ವಿವೇಕಾಗಲಿ ಅಥವಾ ಶಿವಾನಿಯಾಗಲಿ ಒಂದು ಕ್ಷಣ ಯಾವತ್ತಾದರೂ ತಪ್ಪಿನಿಂದ ನೋಡಲ್ಲ. ಅದಕ್ಕೆ ಕಾರಣ ನಮ್ಮಿಬ್ಬರ ಬಗ್ಗೆ ಅವರಿಗೆ ಇರೋ ನಂಬಿಕೆ. ಶಚಿ ಸ್ವಲ್ಪ ಹೊತ್ತು ಏನೋ ಯೋಚಿಸಿದಳು. ಮೇಡಮ್ ಶಾಟ್ ರೆಡಿ, ಸಹ ನಿರ್ದೇಶಕರು ಬಂದು ಹೇಳಿದ. ಅವಳು ಹೊದ್ದಿದ್ದ ಶಾಲನ್ನು ತೆಗೆದು ತರುಣ್ ತನಗನಿಸಿದ ಕಡೆ ವಿವೇಕ ಸಲಹೆ ಕೊಡುತ್ತಿದ್ದ. ಶಚಿಗೆ ಬೇರೆ ಕಾಸ್ಟ್ಯೂಮ್. ಏಳು ಬಣ್ಣಗಳ ಏಳು ವೈವಿಧ್ಯಮಯ ಉಡುಗೆಗಳು ಒಂದು ಹಾಡಿಗೆ ತಯಾರಾಗಿದ್ದವು. ಕೊನೆಯಲ್ಲಿ ತುಂಬ ವಿಶೇಷವಾಗಿ ಡಿಸೈನ್ ಮಾಡಿದ್ದವು, ಅದು ಸಹ ಬಿಳಿ ಉಡುಗೆಯಲ್ಲಿ. ಅದನ್ನು ಶಿವಾನಿ ಹೇಳಿ ತಯಾರಿಸಿದ್ದಳು. ಶಚಿಗೆ ಮಧ್ಯಾಹ್ನದ ವೇಳೆಗೆ ನಿಲ್ಲಲಾಗದಷ್ಟು ಸುಸ್ತಾಗುತ್ತಿತ್ತು. ಊಟ ನೋಡಿದರೆ ವಾಕರಿಕೆ ಬರುತ್ತಾ ಇತ್ತು. ಜ್ಯೂಸ್ ತರಿಸಿಕೊಂಡು ಕುಡಿದಳು. ಏನಾಯಿತು ಶಚಿ? ತರುಣ್ ಬಂದು ಪಕ್ಕದಲ್ಲಿ ಕುಳಿತ. ಏನಿಲ್ಲ, ನಿದ್ದೆ ಕಡಿಮೆಯಾಗಿದೆ ಅನ್ಸುತ್ತೆ, ಒಂಥರ ಇರಿಟೇಷನ್ ಆಗ್ತಿದೆ ಎಂದಳು. ಸ್ವಲ್ಪ ಹೊತ್ತು ರೆಸ್ಟ್ ತಗೋ. ಇಲ್ಲಪ್ಪ, ನಿಮ್ಮ ನಿರ್ದೇಶಕರು ಅಷ್ಟೊಂದು ಕಷ್ಟದಿಂದ ಶೂಟಿಂಗ್ ನಡೆಸ್ತಾ ಇದ್ದಾರೆ. ನಾನಿವತ್ತು ಮುಗಿಸಿಕೊಟ್ಟೇ ಹೋಗ್ತೀನಿ. ಸಂಜೆ ಬೇಕಿದ್ರೆ ಬೇಗ ಬಿಟ್ಟರೆ ಸಾಕು ಎಂದಳು. ವಿವೇಕ್ ಕೂಡ ಅಲ್ಲಿಗೆ ಬಂದು ಕೇಳಿದ. ಹಣೆ ಮುಟ್ಟಿ ನೋಡಿದ. ಜ್ವರ ಏನೂ ಬರ್ತಾ ಇರಲಿಲ್ಲ.
ನೀನು ಬೇಕಾದರೆ ಹೋಗಿ ರೆಸ್ಟ್ ತಗೋ ಶಚಿ, ಉಳಿದದ್ದನ್ನು ನಾಳೆ ತೆಗೆದುಕೊಳ್ಳೋಣ. ಶಿವ ಶಿವಾನಿ ಸಹ ಬರಲಿಲ್ಲ. ತರುಣ್ ನೀನೇ ಹೋಗಿ ಬರಬೇಕಿತ್ತು ಎಂದ. ಅವಳಿಗೆ ನಿದ್ದೆ ಬೇಕಿದೆ, ಯಾಕೋ ನಿದ್ದೆ ಮಾಡಿದ ಹಾಗಿಲ್ಲ, ಹೋಗಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ಮನಿದ್ದೆ ಅಂದ. ನಿದ್ದೆ ಮಾಡಿ ಎದ್ದರೆ ಫ್ರೆಶ್ ಆಗಿರ್ತಾಳೆ ಅಂತ ತರುಣ್ಗೆ ಹೇಳ್ತಾನೆ. ಹೌದು ಶಚಿ, ಯಾಕೋ ಮುಖದಲ್ಲಿ ಪ್ರಶ್ನಿಸ್ ಉಜ್ವಲಿಸುವಂತ ಪ್ರಶ್ನಿಸಿಲ್ಲ. ನೀನೀಗ ಹೋಗಿ ನಿದ್ದೆ ಮಾಡು, ನಾನು ಬೇರೆ ಶೂಟ್ ಮಾಡ್ತೀನಿ. ಇಷ್ಟು ಸಪ್ಪೆ ಮುಖದಲ್ಲಿ ಶೂಟ್ ತೆಗೆದರೆ ನಾವು ಅಂದುಕೊಂಡ ಭಾವನೆ ಬ್ರೈಟ್ನೆಸ್ ಬರಲ್ಲ. ಈ ಚಿತ್ರದ ಹೈಲೈಟ್ ಈ ಸಾಂಗ್ ಎಂದ. ಒತ್ತಾಯ ಮಾಡಿ ತರುಣ್ ಜೊತೆ ತಾಯಿ ಮಗಳನ್ನು ಕಳಿಸಿ ತಾನು ಪ್ರಕೃತಿಯ ಮಡಿಲನ್ನು ವೈವಿಧ್ಯಮಯವಾಗಿ ಕತೆಗೆ ಪೂರಕವಾಗುವಂತೆ ಚಿತ್ರಿಸತೊಡಗಿದ. ರಾತ್ರಿಯ ಸನ್ನಿವೇಶದಿಂದ ಮನಸ್ಸಿಗೆ ಘಾಸಿಯಾಗಿದ್ದರೂ ಅವನು ಕರ್ತವ್ಯಲೋಪ ಮಾಡಿ ನಿರ್ಮಾಪಕರಿಗೆ ತೊಂದರೆ ಕೊಡಲು ತಯಾರಿರಲಿಲ್ಲ. ಇವರು ಕೋಣೆಗೆ ಬಂದಾಗ ಶಿವಾನಿ ಆಗ ತಾನೇ ಎದ್ದು ಕಾಫಿ ಕುಡಿದು ಸ್ನಾನಕ್ಕೆ ಹೋಗಿದ್ದಳು. ಕೋಣೆಯ ಒಳಗಡೆಯಿಂದ ಲಾಕ್ ಆಗಿದ್ದರಿಂದ ಹೊರಗಿನಿಂದಲೇ ಶಿವಾನು ನಾನು ಬಂದಿದ್ದೇನೆ ಎಂದು ವಿವೇಕ್ನ ರೂಮಲ್ಲೇ ಇರ್ತೇನೆ ಎಂದು ತರುಣ್ ಕೂಗಿ ಹೇಳಿದ. ಶಚಿ ಬಂದವಳೇ ಹಾಸಿಗೆ ಮೇಲೆ ಉರುಳಿದಳು. ತುಂಬ ಆಯಾಸವಾಗುತ್ತಿತ್ತು, ಸ್ವಲ್ಪ ಸಮಾಧಾನವಾಯಿತು ಎಂದು ನುಡಿದಳು. ಆಗ ತಾನೇ ವಿವೇಕ್ ಡಾಕ್ಟರ್ಗೆ ಹೇಳಿ ಕಳಿಸೋಣ್ವಾ ಶಚಿ ಎಂದು ಕೇಳಿದ. ಬೇಡಪ್ಪ, ಈಗ ತಾನೇ ಸ್ವಲ್ಪ ಸಮಾಧಾನ ಆಯಿತು, ಒಂದೆರಡು ಗಂಟೆ ನಿದ್ದೆ ಮಾಡಿದರೆ ಎಲ್ಲ ಸರಿಯಾಗುತ್ತೆ ಎಂದಳು. ನೀನು ಮಲಗು ಎಂದು ಮೇಲೆ ಎದ್ದ. ಶಿವಾನಿ ಹೊರಗೆ ನಿಂತು ಕಾಯುತ್ತಿದ್ದಳು. ಪ್ಯಾಕಪ್ ಆಯ್ತಾ ಇಷ್ಟು ಬೇಗ ಎಂದು ಕೇಳಿದಳು. ಇಲ್ಲ, ಅವನು ಶೂಟಿಂಗ್ ಮಾಡ್ತಿದ್ದಾನೆ. ಶಚಿಗೆ ಆರೋಗ್ಯನೇ ಸರಿ ಇರಲಿಲ್ಲ, ಯಾಕೋ ತುಂಬ ಸುಸ್ತಾಗಿದ್ದಳು. ನೀನು ಬರಲಿಲ್ವಲ್ವಾ, ಹಾಗಾಗಿ ಅವರ ಜೊತೆಗೆ ನಾನು ಬಂದೆ. ಈಗ ಹೇಗಿದೆ? ಬೆಟರ್. ಕೆಲ ದಿನ ಇದೆಲ್ಲ ಕಾಮನ್ನೇ ಅಲ್ವಾ? ಊಟ ನನ್ ಊಟ ಆಯಿತು, ನಂದಾಯಿತು. ಬೆಳಗ್ಗಿನಿಂದ ನೀನೇನು ತಿಂದ ಹಾಗಿಲ್ಲ, ಊಟಕ್ಕೆ ಹೇಳ್ತೀನಿ ಎಂದ ತರುಣ್. ಊಟಕ್ಕೆ ಹೇಳಿದ. ಊಟ ಬಂದದ್ದು ಅವನು ಊಟವಾಗಿದೆ ಎಂದರೂ ಕೇಳದೆ ಅವನಿಗೂ ಸಹ ಎರಡು ತುತ್ತನ್ನು ಶಿವಾನಿ ತಿನ್ನಿಸಿದಳು. ಈಗ ಇಬ್ಬರ ಊಟ ಮಾಡಬೇಕಾದವಳು ನೀನು. ನೀನೊಬ್ಬಳ ಊಟವನ್ನು ನಮ್ಮ ಮೂರು ಜನ ಮಾಡ್ತಿದ್ದೀವಿ ನೋಡು. ನೀನು ಊಟ ತಿಂಡಿ ಬಗ್ಗೆ ಸ್ವಲ್ಪ ಕೇರ್ ತಗೋಬೇಕಪ್ಪ ಅಂತ ತರುಣ್ ಶಿವಾನಿಗೆ ಹೇಳ್ತಾನೆ.
ಬೆಳಗ್ಗೆಯಿಂದ ಉಪವಾಸ ಇದೆಯಾ ಅಂದ. ಆಯ್ತಪ್ಪ, ನಿಮ್ಮ ಮಗುಗೆ ಊಟ ತಿಂಡಿಗೆ ಯಾವುದೇ ಕೊರತೆ ಮಾಡಲ್ಲ ಆಯ್ತಾ? ಇವತ್ತಷ್ಟೇ ಹೀಗಾಗಿದ್ದು, ಇನ್ನು ಮೇಲೆ ಹೀಗೆ ಮಾಡಲ್ಲ. ನಿಜಕ್ಕೂ ತುಂಬ ಹಸುವಾಗ್ತಾ ಇದೆ ತರುಣ್, ಇನ್ನೇನಾದರೂ ತಿಂಡಿ ಇದ್ದರೆ ಹೇಳಿ ಎಂದಳು. ಪಲಾವ್ ಜೊತೆಗೆ ಒಂದಷ್ಟು ಜ್ಯೂಸನ್ನು ಸಹ ತರಿಸ್ದ. ಅದರಲ್ಲೂ ಅವನಿಗೆ ಸ್ವಲ್ಪ ತಿನ್ನಿಸಿದ್ಲು. ನೀವು ರೆಕಾರ್ಡಿಂಗು, ಮ್ಯೂಸಿಯಂ, ಕಾಂಪೋಸಿಂಗ್ ಅಂತ ಊಟ ತಿಂಡಿಯನ್ನು ಮರೆತು ಕೂತಿರ್ತೀರಾ. ಸಿಗರೇಟು ಕಾಫಿ ಎರಡಿದ್ರೆ ಸಾಕು. ಅದಕ್ಕೆ ನನಗೆ ಎಲ್ಲೂ ಸಹ ಶೂಟಿಂಗ್ಗೆ ಹೋಗೋದೇ ಬೇಡ ಅನಿಸ್ತಾ ಇದೆ ಎಂದಳು. ಹಾಗಿದ್ರೆ ಹೇಗೆ? ಕರ್ತವ್ಯವೆಂದರೆ ಕರ್ತವ್ಯ. ನಾನಂತೂ ನಿನಗೆ ಅಭಿನಯಿಸಬೇಕು ಅಂತ ಯಾವತ್ತಿಗೂ ಒತ್ತಾಯ ಮಾಡಲ್ಲ. ನಿನ್ನಿಷ್ಟಕ್ಕೆ ಬಿಟ್ಟಿದ್ದು. ನೀನು ಈಗ ಬಿಟ್ಟರೂ ಸಹ ನಿಮ್ಮ ಮನೆಗೆ ಹಣ ನಾನು ಕೊಡ್ತೀನಿ. ಒಟ್ಟು ನೀನು ಖುಷಿಯಾಗಿರಬೇಕು ಅಷ್ಟೇ ಅಂತ ಹೇಳ್ತಾನೆ. ಗಂಡನ ಈ ಒಳ್ಳೆಯತನ ನೋಡಿ ಶಿವಾನಿಯ ಹೃದಯ ತುಂಬಿ ಬಂದಿತು. ರೀ, ನಾನು ಏಳೇಳು ಜನ್ಮದಲ್ಲೂ ಸಹ ಪುಣ್ಯ ಮಾಡಿದ್ದೆ ಅನ್ಸತ್ತೆ ನಿಮ್ಮಂತಹ ಪತಿಯನ್ನು ಪಡೆಯಲು ಎಂದಳು. ಆಗ ತರುಣ್, ನಾನೇನು ಕಮ್ಮಿ ಪುಣ್ಯ ಮಾಡಿದ್ನಾ? ಇನ್ನು ಮೇಲೆ ದೊಡ್ಡಮ್ಮನನ್ನು ಕರೆಸ್ಕೊಳ್ಳೋಣ್ವೆ ಎಂದರು. ಅವರಿದ್ದರೆ ಏನಕ್ಕೂ ತೊಂದರೆ ಆಗಲ್ಲ ಎಂದಳು. ತರುಣ್, ಹಾಗೆ ಮಾಡು, ನಾನು ಸಹ ಅದೇ ಮಾತು ಹೇಳಬೇಕು ಅಂದ್ಕೊಂಡಿದ್ದೆ. ಹೌದು, ಇಬ್ಬರು ಇಲ್ಲೇ ಉಳಿದು ಬಿಟ್ಟೆವಲ್ಲ. ಶೂಟಿಂಗ್ನಲ್ಲಿ ಅವನೊಬ್ಬನೇ, ವಿವೇಕ್ ಒಬ್ಬನೇ ಇರ್ತಾರೆ. ನೀನು ಬರಲಿಲ್ಲ ಅಂತ ಅವನು ತುಂಬ ಬೇಜಾರು ಮಾಡಿಕೊಂಡಿದ್ದ. ಅವನಿಗಿಂತ ಬುದ್ಧಿವಂತೆಯಂತೆ ನೀನು. ಅವಳು ಜೋರಾಗಿ ನಕ್ಕು ಬಿಟ್ಟಳು. ಹಾಸಿಗೆಯ ಮೇಲೆ ಉರುಳಿದಳು. ಯಾಕೆ ಹೀಗೆ? ಊಟ ಜಾಸ್ತಿ ಆಗಿದ್ದರಿಂದ ಮತ್ತೆ ನಿದ್ದೆ ಬಂದ ಹಾಗೆ ಆಯಿತು. ತರುಣ್ಗೂ ಸಹ ನಿದ್ದೆ ಬರ್ತಾ ಇತ್ತು. ಅದೇ ರೀತಿ ಅವನು ಸಹ ಪಕ್ಕದಲ್ಲೇ ಉರುಳಿಕೊಂಡ. ಅವಳು ಅವನ ತೋಳಿನಲ್ಲಿ ಸೇರಿ ಹೋದನು. ಎದೆಗೆ ಒರಗಿ ಮಲಗಿಕೊಂಡಳು. ರಾತ್ರಿಯ ಆತಂಕವೆಲ್ಲವೂ ಸಹ ಕಳೆದು ಹೋಯಿತು ಅವರಿಬ್ಬರಿಗೆ. ಸಂಜೆ ನಾಲ್ಕು ಗಂಟೆ ಆಗಿತ್ತು. ಬಾಗಿಲು ತೆರೆದಾಗಲೇ ಎಚ್ಚರ. ಅಬ್ಬಾ, ಎಂತಹ ಗಾಢವಾದ ನಿದ್ದೆ ಎಂದುಕೊಂಡಳು. ಇಬ್ಬರೂ ಸಹ ಅವನು ಎದ್ದು ಬಂದು ಬಾಗಿಲು ತೆಗೆದ. ವಿವೇಕ್ ನಿಂತಿದ್ದ. ಆಯ್ತಾ ನಿದ್ದೆ? ನಾನು ಬೇಗ ಪ್ಯಾಕಪ್ ಹೇಳಿ ಬಂದ್ಬಿಟ್ಟೆ. ಬಾಗಿಲಲ್ಲೇ ನಿಂತು ಹೇಳಿದ. ಯಾಕೋ ಒಳಗ್ ಬಾರೋ ಅಂತ ಕೇಳ್ತಾನೆ. ವಿವೇಕ್ ಒಳಗೆ ಬಂದು ಕುಳಿತ. ಸಾರಿ ಕಣೋ ವಿವೇಕ್, ಎದ್ದು ಕೂತು ಶಿವಾನಿ ಸಹ ಕೇಳ್ತಾ ಹೇಳ್ತಾಳೆ. ಆ ಮಾತನ್ನು ನಾನು ನಿನಗೆ ಹೇಳಬೇಕಲ್ವಾ?
ಈ ಟೈಮಲ್ಲಿ ಹೆಣ್ಣು ಮಕ್ಕಳಿಗೆ ವಿರಾಮ ಬೇಕಂತೆ. ನಾನು ರೆಸ್ಟ್ಲೆಸ್ ಆಗಿ ನಿನ್ನ ಹತ್ರ ದುಡಿಸ್ಕೊಳ್ತಾ ಇದ್ದೀನಿ ನೋಡು. ಹಾಗೇನಿಲ್ಲ, ಹಿರಿಯರೆಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು ಅಂತಾನೆ ಹೇಳ್ತಾರೆ. ನಮ್ಮ ತಾಯಿ ಸಹ ಹೆರಿಗೆ ಆಗೋವರೆಗೂ ಏನಾದರೂ ಕೆಲಸ ಮಾಡ್ತಾನೆ ಇದ್ರಂತೆ. ಹಾಗಾಗಿ ಅವರ ಒಂದು ಸಲಹೆ ಮೇರೆಗೆ ನಾನು ಸಹ ಕೆಲಸ ಮಾಡ್ತಿದ್ದೀನಿ. ಅವರಷ್ಟು ಗಟ್ಟಿ ನಾವೇನಿಲ್ಲ ಅಷ್ಟೇ ನೋಡು. ನಾವೊಂದು ಸ್ವಲ್ಪ ಕೆಲಸ ಮಾಡಿದ್ರು ಅಷ್ಟೇ ಇಷ್ಟಕ್ಕೆ ಸುಸ್ತು ಅದು ಇದು ಅಂತೀವಿ. ಯಾಕೋ ತುಂಬ ನಿದ್ದೆ ಬರ್ತಿತ್ತು, ಮಲಗ್ಬಿಟ್ಟೆ. ಹೇಗಾಯಿತು ಇವತ್ತಿನ ಚಿತ್ರೀಕರಣ ಎಂದು ವಿವೇಕ್ಗೆ ಕೇಳ್ತಾಳೆ. ಮಧ್ಯಾಹ್ನದವರೆಗೆ ಚೆನ್ನಾಗೇ ಇತ್ತು. ಯಾಕೋ ಶಚಿ ಕೂಡ ಸುಸ್ತಾಗಿದ್ಲು, ಹಾಗಾಗಿ ಅವಳಿಗೂ ಸಹ ಕಳಿಸ್ಬಿಟ್ಟೆ. ನಾನು ಬರೀ ನೇಚರ್ ಮಾತ್ರ ಶೂಟ್ ಮಾಡಿದೆ. ಸಂಜೆ ಎಂಥ ಬ್ಯೂಟಿಫುಲ್ ಸೀನ್ಗಳು ಅಂತೀಯಾ? ಆಕಾಶದ್ದೇ ಒಂದು ಸೊಗಸು, ಗೂಡಿಗೆ ಮರಳುವ ಹಿಂಡು ಹಿಂಡು ಹಕ್ಕಿಗಳದ್ದು ಸಹ ಒಂದು ಬ್ಯೂಟಿ. ಇನ್ನೊಂದು ಗೊತ್ತಾ ಶಚಿ, ಕಾಡಿನ ಮಧ್ಯದಲ್ಲಿ ಒಂದು ಕೊಳ ಇದೆ. ಅಲ್ಲಿಗೆ ಸಾಕಷ್ಟು ಪ್ರಾಣಿಗಳು ನೀರು ಕುಡಿಯಲು ಬರ್ತಾವಂತೆ. ನಾವು ಮರಗಳ ಮೇಲೆ ಕಾದು ಕುಳಿತೆವು. ಸಂಜೆಯ ವೇಳೆಗೆ ಆನೆಗಳ ಹಿಂಡು ಜಿಂಕೆಗಳು ಬಂದಿದ್ದವು. ವಾವ್, ಆ ದೃಶ್ಯ ನೋಡಿದ್ರೆ ನೀನು ಕುಣಿದಾಡು ಬಿಡ್ತಿದ್ದೆ ಹಾಗೆ ಅನಿಸಿತ್ತು ಶಚಿಗೆ. ಆದರೆ ಇವೆಲ್ಲರ ವಿಸ್ಮಯ ಶಚಿಯ ಮನಸ್ಸಿನಲ್ಲಿ ಅದೇನೋ ತಲ್ಲಣವಾದ ವಿಚಾರಗಳು ಹೊಳಿತಾ ಇದ್ವು. ಆದರೆ ಕೆಲವು ಸೀನ್ಗಳು ತೆಗೆದಿದ್ದೀನಿ, ಇಲ್ಲಿ ಸೂರ್ಯಾಸ್ತ ಹೇಗಾಗುತ್ತೆ ಅಂತ ನೀನು ನೋಡಬೇಕು ಅಂದನು. ವಂಡರ್ಫುಲ್ ಎಂದಳು ಶಚಿ. ಇಂತಹದೆಲ್ಲವನ್ನು ನೋಡಿದರೆ ಸುಂದರವಾದ ಮಗು ಹುಟ್ಟುತ್ತೆ ಎಂದಳು ಶಿವಾನಿ ಉತ್ಸಾಹದಿಂದ ವರ್ಣಿಸುತ್ತಿದ್ದ. ತರುಣ್ ಮುಖ ತೊಳೆಯಲು ಹೋಗಿದ್ದ. ಆಗ ರಾತ್ರಿ ತುಂಬ ಬೇಜಾರಾಯಿತು ಶಿವಾನಿ, ಏನು ಮಾಡಲಿ, ಪರಿಸ್ಥಿತಿ ನನ್ನ ಕೈ ಮೀರಿ ಹೋಗುವ ಹಾಗೆ ನಡೆದುಕೊಳ್ತಿದ್ದಾಳೆ ಶಚಿ. ಸ್ವಾರಿ ಕಣಮ್ಮ ಪಶ್ಚಾತ್ತಾಪದಿಂದ ನುಡಿತಾನೆ. ಆದರೆ ಶಿವಾನಿ, ಎಲ್ಲವೂ ನಾವು ಅಂದ್ಕೊಂಡ ಹಾಗೆ ನಡೆಯೋದಿಲ್ಲ. ಏನೇ ಆದರೂ ಸಹ ನೀನು ಹೊಂದಾಣಿಕೆಯಿಂದ ಶಚಿಯ ಜೊತೆಗೆ ಹೋಗಬೇಕು. ಅಮ್ಮನಿಗೆ ಈ ವಿಚಾರ ಗೊತ್ತಾದರೆ ಆಕೆ ಮನಸ್ಸಿಗೆ ತುಂಬ ಘಾಸಿ ಮಾಡ್ಕೋತಾಳೆ ಅಂತ ಹೇಳ್ತಾನೆ. ನೀನು ಏನೇ ಆದರೂ ಸಹ ಹೀಗೆ ಕುಡಿಬಾರ್ದು ತರುಣ್, ನಿನ್ನ ಆರೋಗ್ಯವೇ ಹಾಳಾಗೋದು ನೋಡು. ಬಾಲ್ಕನಿಯಲ್ಲಿ ನಿನ್ನ ಅವತಾರವನ್ನು ಎಲ್ಲ ಯೂನಿಟ್ನವರು ನೋಡಿದ್ದಾರೆ ಗೊತ್ತಾ? ನಿನ್ನ ಘನತೆ ಗೌರವಗಳನ್ನು ನೀನೇ ಕಾಪಾಡ್ಕೋಬೇಕು. ಅಮ್ಮನಿಗೆ ಗೊತ್ತಾದರೆ ಎಂಥ ಬೇಜಾರು ಮಾಡ್ಕೊಳ್ತಾಳೆ ಗೊತ್ತಾ?
ಇದು ಹೇಡಿಗಳು ಮಾಡೋ ಕೆಲಸ, ನೀನೇ ಕಂಟ್ರೋಲ್ ಮಾಡ್ಕೋಬೇಕು. ಹೀಗೆ ತಪ್ಪಿದರೆ ಯೂನಿಟ್ನವರೆಲ್ಲರೂ ಸಹ ನಿನ್ನನ್ನು ಆಡ್ಕೊಳ್ತಾರೆ, ಅನುಸರಿಸೋಕೆ ಸಹ ತುಂಬ ಸುಲಭ ಮಾರ್ಗ ಆಗತ್ತೆ ನೋಡು ಅಂತ ಹೇಳ್ತಾಳೆ. ಚಿಕ್ಕವಳಾದ ನಾನು ನಿನಗೆ ಇದೆಲ್ಲ ಹೇಳಬೇಕಾ ವಿವೇಕ್? ತಪ್ಪು ಯಾರಿಂದ ತಾನೇ ಆಗಲ್ಲ. ಶಚಿಯದ್ದು ಸಹ ದುಡುಕು ಸ್ವಭಾವ ಅಷ್ಟೆ, ಆದರೆ ಆಕೆ ಮೂಲತಃ ಒಳ್ಳೆಯವಳು. ತರುಣ್ ಹತ್ತಿರ ಹೇಳಿಲ್ಲ ತಾನೇ? ಹೇಳಿಲ್ಲ. ಮತ್ತೆ ಹೀಗೆ ಮಾಡಿದರೆ ಖಂಡಿತ ಹೇಳ್ತೀನಿ, ನಾನು ಹೊರಟು ಹೋಗ್ತೀನಿ ಎಂದು ಶಿವಾನಿ ಹೇಳ್ತಾಳೆ. ಅವನು ತಲೆ ತಗ್ಗಿಸಿದ. ಮತ್ತೆ ಹೀಗೆ ಮಾಡಲ್ಲ ಅಂತ ಹೇಳೋ ಅಂತ ಧೈರ್ಯ ಆಗಲಿ ಉತ್ಸಾಹ ಆಗಲಿ ಅವನಲ್ಲಿ ಇರಲಿಲ್ಲ. ಶಚಿಯ ಸ್ವಭಾವದ ಬಗ್ಗೆ ನಂಬಿಕೆ ಆತನಲ್ಲಿ ಹೊರಟು ಹೋಗಿತ್ತು. ನಾಯಿಯ ಬಾಲದಂತೆ ಅದು ಡೊಂಕು ಅನಿಸಿತು. ತರುಣ್ ಮುಖ ತೊಳೆದು ಬಂದ ನಂತರ ಶಿವಾನಿಯೂ ಸಹ ಮುಖ ತೊಳೆದು ಬಂದಳು. ಮಲಗಿ ಎದ್ದು ತುಂಬ ಹಸಿವಾಗ್ತಾ ಇತ್ತು. ಮೂರು ಜನರು ತಿಂಡಿ ಕಾಫಿ ತರಿಸಿಕೊಂಡು ನಂತರ ಬಾಲ್ಕನಿಗೆ ಬಂದು ಮಾತನಾಡುತ್ತಾ ಕುಳಿತರು. ಕಾಡು ಪ್ರಾಣಿಗಳ ಸಹವಾಸ ಕಷ್ಟ ಬೇಡ ಎಂದಾದರೂ ಸದ್ದು ಮಾಡದೆ ಮರದ ಮೇಲೆ ದೂರದಲ್ಲಿ ಕೂತು ಪ್ರಾಣಿಗಳು ಬಂದು ಹೋಗುವುದನ್ನು ಚಿತ್ರೀಕರಿಸಿಕೊಳ್ಳುವುದು ಎಂದಾಯಿತು. ಸಮಯ ರಾತ್ರಿ ಎಂಟು ಗಂಟೆಯಾದರೂ ಸಹ ಶಚಿ ಮಾತ್ರ ಎದ್ದು ಬರಲಿಲ್ಲ. ತರುಣ್ ಕೋಣೆಗೆ ಹೋದ. ಅವಳು ಒಬ್ಬಳೇ ಕೂತಿದ್ದಳು. ರೆಕಾರ್ಡಿಂಗನ್ನು ಹಾಕಿಕೊಂಡು ಒಳಗೆ ಬಾ ಶಚಿ, ಗಾಳಿ ಚೆನ್ನಾಗಿದೆ ಎಂದ. ನನಗೆ ಮೂಡಿಲ್ಲ. ಯಾಕೆ, ಏನಾಯಿತು? ಅವಳ ಪಕ್ಕದಲ್ಲಿಯೇ ಕುಳಿತು ತರುಣ್ ಕೇಳಿದ. ಏನೂ ಆಗಿಲ್ಲ, ಯಾಕೋ ಬೇಸರ ಅಷ್ಟೇ ಎಂದಳು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕಾದಂಬರಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತೊಮ್ಮೆ ತಮ್ಮೆಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.